ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಕೇಶವಯ್ಯ ಅಂತ. ಕಬ್ಬು ಬೇಸಾಯ ಶಾಸ್ತ್ರಜ್ಞನಾಗಿ VC form ವಲಯ ಕೃಷಿ ಸಂಶೋಧನಾ ಕೇಂದ್ರದಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ತಮಗೆಲ್ಲ ತಿಳಿದಿರೋ ಹಾಗೆ ಕಬ್ಬು ಬಹಳ ಪ್ರಧಾನವಾದ ಬೆಳೆ ನಮ್ಮ ಕಾವೇರಿ ಅಚ್ಚುಕಟ್ಟು ಪ್ರದೇಶದಲ್ಲಿ. ನಮ್ಮ Mandya ಭಾಗದಲ್ಲೇ ಸುಮಾರು ಇದನ್ನು 40,000 ಹೆಕ್ಟೇರ್ ಪ್ರದೇಶದಲ್ಲಿ ಇದನ್ನು ಬೆಳೀತಾ ಇದ್ದೀವಿ. ಈ ಒಂದು ಕಬ್ಬಿನ ಬೆಳೆ ನಾವು ಇವಾಗ ಇತ್ತೀಚೆಗೆ 5 ಅಡಿ ಅಂತರದಲ್ಲಿ ನಾಟಿ ಮಾಡಿ ಅಂತ ಹೇಳ್ತೀವಿ. ಅಂದರೆ ಹೆಚ್ಚು ಅಗಲ ಸಾಲು ನಾಟಿನಲ್ಲಿ ಮಾಡಿದಾಗ ಸಾಲುಗಳ ಮಧ್ಯ ಸಾಕಷ್ಟು ಸ್ಥಳಾವಕಾಶ ಇರುತ್ತೆ, ಜೊತೆಗೆ ಸಮಯಾವಕಾಶನೂ ಇರುತ್ತೆ. ಸ್ಥಳಾವಕಾಶ ಅಂತಂದರೆ 5 ಅಡಿ ಅಂತರ ಕೊಟ್ಟಾಗ ಮಧ್ಯದಲ್ಲಿ ನಾವು ಏನೂ ಯಾವುದೇ ಬೆಳೆ ಮಾಡದೇ ಇದ್ದರೆ ಅದು ಖಾಲಿ ಜಾಗ ಬಿಟ್ಟರೆ ಕಳೆಗಳು ಬೆಳ್ಕೊಳ್ಳುತ್ತೆ. ಹಾಗಾಗಿ ಸ್ಥಳಾವಕಾಶ ಇರುತ್ತೆ, ಸಮಯಾವಕಾಶ 90ರಿಂದ 100 ದಿವಸಗಳ ಕಾಲ ಅವಕಾಶ ಇರುತ್ತೆ, ಸಮಯ ಇರುತ್ತೆ. ಈ ಎರಡನ್ನೂ ಬಳಸ್ಕೊಂಡು ನಾವು ಯಾವುದಾದ್ರೂ ಬೆಳೆಗಳನ್ನು ಅಂತರ್ ಬೆಳೆಗಳನ್ನು ಮಾಡೋದು ಬಹಳ ಮುಖ್ಯ ಆಗುತ್ತೆ. ಯಾಕೆಂತಂದರೆ ಒಂದು ನಮ್ಮ ಕಬ್ಬು ನಿಧಾನವಾಗಿ ಬೆಳೆಯೋದ್ರಿಂದ ಪ್ರಾರಂಭದಲ್ಲಿ ಅಂತರ್ ಬೆಳೆಗಳನ್ನು ಮಾಡಿದಾಗ ಕಳೆಗಳು ನಿರ್ವಹಣೆ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಜೊತೆಗೆ ಪ್ರಾರಂಭದಲ್ಲಿ ಏನು ರೈತರು ಈ ಒಂದು ಕಬ್ಬಿನ ಬೇಸಾಯಕ್ಕೆ ಖರ್ಚು ಮಾಡಿರ್ತಾರೆ, ಬಿತ್ತನೆಗಾಗಿರ್ಬೋದು, ರಸಗೊಬ್ಬರಕ್ಕಾಗಿರ್ಬೋದು, ಆ ಒಂದು ಖರ್ಚನ್ನ ಸ್ವಲ್ಪ ಮಟ್ಟಿಗೆ ಸರಿದೂಗಿಸ್ಕೊಳ್ಳಿಕ್ಕೆ ಕೆಲವು ಅಂತರ್ ಬೆಳೆಗಳನ್ನು ಮಾಡೋದು ಬಹಳ ಮುಖ್ಯ ಆಗುತ್ತೆ. ಅಂತರ್ ಬೆಳೆಗಳು ಅಂತಂದರೆ 90 ದಿವಸದಲ್ಲಿ ಬರ್ತಕ್ಕಂಥ ಯಾವುದೇ ಬೆಳೆಗಳನ್ನು ಅಂತರ್ ಬೆಳೆಗಳಾಗಿ ಮಾಡ್ಬೋದು. ಇದರಲ್ಲಿ ನಾವು ಶಿಫಾರಸು ಮಾಡಿರ್ತಕ್ಕಂಥ ಕೆಲವು ಬೆಳೆಗಳು ಅಂತಂದರೆ ಬೀನ್ಸ್, ಫ್ರೆಂಚ್ ಬೀನ್ಸ್ ಅಂತೀವಿ ಅಥವಾ ಬೀನೀಸ್ ಅಂತ ಹೇಳ್ತೀವಿ ಇದು, ಜೊತೆಗೆ ಸೋಯಾ ಅವರೆ, ಅದಲ್ಲದೆ ಹೆಸರು, ಉದ್ದು, ಅಲಸಂದೆ ಈ ಥರದ ದ್ವಿದಳ ಧಾನ್ಯದ ಜಾತಿಗೆ ಸೇರಿದ ಬೆಳೆಗಳನ್ನು ಬೆಳೆದರೆ ಕಬ್ಬಿಗೆ ಪೂರಕವಾಗಿ ಅವು ಬೆಳೀತವೆ. ಯಾಕೆಂತಂದರೆ ಕಬ್ಬಿನ ಜೊತೆ ಅದು ಸ್ಪರ್ಧೆ ಮಾಡಬಾರ್ದು, ಯಾವುದೇ ಅಂತರ್ ಬೆಳೆ ಮಾಡಿದಾಗ ಕಬ್ಬಿಗೆ ಪೂರಕವಾಗಿರಬೇಕು. ಆ ದೃಷ್ಟಿನಲ್ಲಿ ಈ ದ್ವಿದಳ ಧಾನ್ಯದ ಜಾತಿಗೆ ಸೇರಿದ ಬೆಳೆಗಳನ್ನು ಮಾಡಿದಾಗ ಅದು ವಾತಾವರಣದಲ್ಲಿರೋ ಸಾರಜನಕವನ್ನು ಸ್ಥಿರೀಕರಣ ಮಾಡುತ್ತೆ. ಜೊತೆಗೆ ನಾವು ಇದನ್ನು ಬೆಳೆನ ನಾವು ಅದನ್ನು ಕಾಯಿ ಅಥವಾ ಇದನ್ನು ಬಿಡಿಸ್ಕೊಂಡ ನಂತರ ಆ ಬೆಳೆ ಉಳಿಕೆಯನ್ನು ಮಣ್ಣಿಗೆ ಸೇರಿಸೋದ್ರಿಂದ ಮಣ್ಣಿನ ಫಲವತ್ತತೆ ಹೆಚ್ಚಿಗೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಆಗುತ್ತೆ. ಯಾಕೆಂದರೆ ಕಬ್ಬಿನ ಇಳುವರಿ ಕಡಿಮೆ ಆಗಲಿಕ್ಕೆ ಮಣ್ಣಿನ ಒಂದು ಸಾವಯವ ಅಂಶ ಕಡಿಮೆ ಆಗಿರೋದು ಸಹ ಭಾಳ ಮುಖ್ಯವಾದ ಕಾರಣ. ಸಾವಯವ ಅಂಶವನ್ನು, ಸಾವಯವ ಇಂಗಾಲದ ಅಂಶವನ್ನು ಹೆಚ್ಚಿಗೆ ಮಾಡ್ಕೋಬೇಕು ಅಂತಂದರೆ ಈ ಬೆಳೆ ಉಳಿಕೆಯನ್ನು ಮತ್ತೆ ಮಣ್ಣಿಗೆ ಸೇರಿಸ್ತಕ್ಕಂಥದ್ದು. ಈ ರೀತಿ ಸೇರಿಸಿದಾಗ ನಮ್ಮ ಒಂದು ಕಬ್ಬಿನ ಒಂದು ಮಣ್ಣಿನಲ್ಲಿ ಈ ಸಾವಯವ ಇಂಗಾಲದ ಅಂಶ ಹೆಚ್ಚಿಗೆ ಮಾಡಿಕೊಂಡು ನಾವು ಕಬ್ಬಿನ ಇಳುವರಿ ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಯಾಕೆಂತಂದರೆ ಒಂದು ಯಶಸ್ವಿ ಕಬ್ಬಿನ ಬೆಳೆ ಬೆಳಿಬೇಕು ಅಂದರೆ ಸುಮಾರು ಸಾವಯವ ಇಂಗಾಲದ ಅಂಶ 0.8% ಅಂದರೆ 0.8% ಇರಬೇಕು ಅಂತ ಹೇಳ್ತೀವಿ. ಅಷ್ಟು ಪ್ರಮಾಣದಲ್ಲಿದ್ದರೆ ನಿಮಗೆ ಒಂದು ಒಳ್ಳೆಯ ಕಬ್ಬಿನ ಒಂದು ಇಳುವರಿಯನ್ನು ನಿರೀಕ್ಷಣೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ಪೂರಕವಾಗಿ ಈ ಒಂದು ಅಂತರ ಬೆಳೆಗಳನ್ನು ಮಾಡೋದು ಬಹಳ ಮುಖ್ಯ ಆಗುತ್ತೆ. ಈ ಅಂತರ ಬೆಳೆಗಳನ್ನು ಸಾಮಾನ್ಯವಾಗಿ ನಾವು 5 ಅಡಿ ಅಂತರದ ಸಾಲಿನಲ್ಲಿ ಮಾಡಿದಾಗ ಇದು ಏನು ಬೀನ್ಸನ್ನ 3 ಸಾಲು ಹಾಕ್ತೀವಿ. ಇಲ್ಲ ಅಂತಂದರೆ ಸೋಯಾ ಅವರೇ ಆದರೆ 2 ಸಾಲನ್ನು 5 ಅಡಿ ಅಂತರದ ಸಾಲಿನಲ್ಲಿ ಬಿತ್ತನೆ ಮಾಡಲಿಕ್ಕೆ ಹೇಳ್ತೀವಿ. ಪ್ರತಿ ಸಾಲಿನಿಂದ ಸಾಲಿಗೆ ಒಂದು ಅಡಿ ಅಂತರವನ್ನು ಬಿಟ್ಟು 3 ಸಾಲು ಬೀನ್ಸು ಅಥವಾ 2 ಸಾಲು ಸೋಯಾ ಅವರೆಯನ್ನು ಬಿತ್ತನೆ ಮಾಡಬೇಕು. ಬಿತ್ತನೆ ಮಾಡಲಿಕ್ಕೆ ಸುಮಾರು 15 kgಯಷ್ಟು ಬಿತ್ತನೆ ಬೀಜ ಬೇಕಾಗುತ್ತೆ. ಇದನ್ನು ಕಬ್ಬನ್ನು ನಾಟಿ ಮಾಡಿದ ನಂತರನೇ 2ನೇ ಅಥವಾ 3ನೇ ದಿವಸದಲ್ಲೇ ನಾವು ಇದನ್ನು ಬಿತ್ತನೆ ಮಾಡ್ಬೋದು. ಬಿತ್ತನೆ ಮಾಡಿ ನಂತರ ಸುಮಾರು 55-60 ದಿವಸದಲ್ಲಿ ಬೀನ್ಸು ಬಂದುಬಿಡುತ್ತೆ. ಆ ಬೀನ್ಸನ್ನು ಬಿಡಿಸ್ಕೊಂಡ ನಂತರ ಅದನ್ನು ಗಿಡದ ಒಂದು ಉಳಿಕೆ ಭಾಗವನ್ನು ಮತ್ತೆ ಮಣ್ಣಿಗೆ ಸೇರಿಸ್ಕೋಬೇಕು. ಇಲ್ಲಿ ಇನ್ನೊಂದೇನು ಅಂತಂದರೆ 5 ಅಡಿ ಅಂತರ ಕೊಟ್ಟಾಗ ನೀವು ಈ ಮಣ್ಣಿಗೆ ಸೇರಿಸ್ಲಿಕ್ಕೂ ಸಹ ಬೆಳೆ ಉಳಿಕೆಯನ್ನು ನಾವು ಪವರ್ ಟಿಲ್ಲರ್ನ ಬಳಸಿ ಅದನ್ನು ಮತ್ತೆ ವಾಪಸ್ಸು ಮಣ್ಣಿಗೆ ಸೇರಿಸ್ಬೋದು. ಈ ರೀತಿ ಮಾಡ್ಕೋಬೋದು. ಇನ್ನು ಸೋಯಾ ಅವರೇ ಆದರೆ 95ರಿಂದ 100 ದಿವಸದಲ್ಲಿ ಕಟಾವಿಗೆ ಬರುತ್ತೆ. ಕಟಾವಾದ ನಂತರ ಇದನ್ನು ಕಾಯಿಗಳನ್ನು ಬಿಡಿಸ್ಕೊಂಡ ನಂತರ ಮತ್ತೆ ಬೆಳೆ ಉಳಿಕೆಯನ್ನು ಮಣ್ಣಿಗೆ ಸೇರಿಸಬೇಕು. ಇದಲ್ಲದೆ ಹೆಸರು, ಉದ್ದು, ಅಲಸಂದೆ ಇವು ಅಷ್ಟೇ 85ರಿಂದ 90 ದಿವಸದಲ್ಲಿ ಕಟಾವಿಗೆ ಬರುತ್ತೆ. ಬಂದ ನಂತರ ಅದನ್ನು ಬಿಡಿಸ್ಕೊಂಡು ಉಳಿಕೆಯನ್ನು ನಾವು ಮತ್ತೆ ಮಣ್ಣಿಗೆ ಸೇರಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಇದು ಯಾವುದೂ ಆಗಲಿಲ್ಲ ಅಂತಂದರೆ, ಅಂದರೆ ನಾವು ಅಂತರ ಬೆಳೆಗಳನ್ನು ಮಾಡಲಿಕ್ಕೆ ಸಹ ಸಾಧ್ಯ ಆಗಲಿಲ್ಲ ಅಂತಂದರೆ 5 ಅಡಿ ಅಂತರದ ಸಾಲುಗಳಲ್ಲಿ ಕೆಲವು ಹಸಿರೆಲೆ ಬೆಳೆಗಳನ್ನು ನಾವು ಬೆಳಿಬೋದು. ಈ ಹಸಿರೆಲೆ ಬೆಳೆಯನ್ನು ಬೆಳೆಯೋದು ಅಂತಂದರೆ ಚೆಂಬೆ ಅಥವಾ ಅಪ್ಸೆಣಬು. ಸ್ವಲ್ಪ ತುಂಬ ಹಳ್ಳದ ಜಮೀನಿದ್ದರೆ ಚೆಂಬೆ ಹಾಕ್ಬೋದು. ಸ್ವಲ್ಪ ನೀರಿಗೆ ಸ್ವಲ್ಪ ಪ್ರದೇಶದಲ್ಲಿದೆ ಜಮೀನು ಅಂತಂದರೆ ಅಲ್ಲಿ ಅಪ್ಸೆಣಬನ್ನು ಹಾಕ್ಬೋದು. ಈ ರೀತಿ ಅಪ್ಸೆಣಬು ಅಥವಾ ಚೆಂಬೆಯನ್ನು 55ರಿಂದ 60 ದಿವಸದಲ್ಲಿ ಇದನ್ನು ಮತ್ತೆ ಮಣ್ಣಿಗೆ ಸೇರಿಸ್ಬೇಕು. ಯಾಕೆಂತಂದರೆ ಒಂದು ಅಲ್ಲೊಂದು ಇಲ್ಲೊಂದು ಹೂ ಬಿಟ್ಟಾಗ, ಅಂದರೆ 5% ಹೂವಾಡೋ ಹಂತ ಅಂತ ಹೇಳ್ತೀವಿ. ಆ ಹಂತದಲ್ಲಿ 55 ದಿವಸದ ನಂತರ ಮಣ್ಣಿಗೆ ಸೇರಿಸೋದು ಬಹಳ ಮುಖ್ಯ. ಈ ಮಣ್ಣಿಗೆ ಸೇರಿಸ್ಲಿಕ್ಕೆ ಇದನ್ನು ಪವರ್ ಟಿಲ್ಲರ್ ಬಳಸಿ ನಾವು ಮಣ್ಣಿಗೆ ಸೇರಿಸ್ಬೋದು. 5 ಅಡಿ ಅಂತರ ಕೊಟ್ಟಾಗ ಮಾತ್ರ ಈ ಹಸಿರೆಲೆ ಬೆಳೆಗಳನ್ನು ಮತ್ತೆ ಮಣ್ಣಿಗೆ ಸೇರಿಸ್ಲಿಕ್ಕೆ ಅವಕಾಶ ಆಗುತ್ತೆ. ಸಾಮಾನ್ಯವಾಗಿ ರೈತರು ಮಾಡುವಂಥ 3 ಅಡಿ ಅಥವಾ 2.5 ಅಡಿ ಅಂತರದಲ್ಲಿ ನಾಟಿ ಮಾಡಿದಾಗ ಅದನ್ನು ಮಣ್ಣಿಗೆ ಸೇರಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದರಿಂದ ಕನಿಷ್ಠ 5 ಅಡಿ ಕೊಡಲೇಬೇಕು. ಕೊಟ್ಟಾಗ ಹೆಚ್ಚು ಹೆಚ್ಚು ಹಸಿರೆಲೆ ಬೆಳೆ ಬೆಳೆಯೋದಕ್ಕೂ ಸಾಧ್ಯ ಆಗುತ್ತೆ. ಯಾವುದೇ ಅಂತರ ಬೆಳೆಗಳನ್ನು ಮಾಡಲಿಕ್ಕಾಗದೇ ಇದ್ದ ಪಕ್ಷದಲ್ಲಿ ರೈತ ಬಾಂಧವರು ಹಸಿರೆಲೆ ಬೆಳೆಗಳನ್ನು ಈ ರೀತಿ ಮಾಡಿಕೊಂಡು ಮತ್ತೆ 55-60 ದಿವಸದಲ್ಲಿ ಮಣ್ಣಿಗೆ ಸೇರಿಸ್ತಕ್ಕಂಥದ್ದು. ಈಗ ಸೇರಿಸೋದ್ರಿಂದ ಸುಮಾರು 30-35 ಟನ್ನಷ್ಟು ಹಸಿರು ಭಾಗವನ್ನು ಸೇರಿಸ್ದಂಗಾಗುತ್ತೆ. ಜೊತೆಗೆ ಇದರಲ್ಲಿ ಒಣಭಾಗ ತೊಗೊಂಡ್ರೆ ಒಂದು 5 ಟನ್ನಷ್ಟು ಒಣಭಾಗವನ್ನು ನಾವು ಭೂಮಿಗೆ ಸೇರಿಸ್ದಂಗಾಗುತ್ತೆ. ಇದರಲ್ಲಿ ಬಹುತೇಕ ಎಲ್ಲ ಪೋಷಕಾಂಶಗಳು ಇರುತ್ತೆ. ಯಾಕೆಂತಂದರೆ ಹಸಿರೆಲೆ ಬೆಳೆ ಮಾಡಿದಾಗ ಸಾರಜನಕ, ರಂಜಕ, ಪೊಟ್ಯಾಶ್ ಅಲ್ಲದೇ ಬಹುತೇಕ ಎಲ್ಲ ಲಘು ಪೋಷಕಾಂಶಗಳು ಸಹ ಈ ಒಂದು ಹಸಿರು ಭಾಗದಲ್ಲಿರುತ್ತೆ. ವಿಶೇಷವಾಗಿ ಸಾರಜನಕದ ಪ್ರಮಾಣ ಇದರಲ್ಲಿ 2ರಿಂದ 2.5% ಅಷ್ಟು ಇರುತ್ತೆ. ಅದನ್ನು ಮಣ್ಣಿಗೆ ಸೇರಿಸ್ದಂಗಾಗುತ್ತೆ. ಜೊತೆಗೆ ಹಸಿರೆಲೆ ಬೆಳೆಯಲ್ಲಿ ಅಲ್ಲೂ ಸಹ ನಮಗೆ ವಾತಾವರಣದ ಸಾರಜನಕ ಸ್ಥಿರೀಕರಣಕ್ಕೆ ಅವಕಾಶ ಆಗುತ್ತೆ. ಈ ರೀತಿ ಮಾಡ್ಕೊಂಡು ಹಸಿರೆಲೆ ಮಾಡಿ, ಜೊತೆಗೆ ಇದು ಇನ್ನೂ 2-3 ಅನುಕೂಲ ಅಂತಂದರೆ ಹಸಿರು ಭಾಗವನ್ನು ನಾವು ಮಣ್ಣಿಗೆ ಸೇರಿಸೋದ್ರಿಂದ ಈ ಹಸಿರು ಎಲೆಯನ್ನು ನಾವು ಮತ್ತೆ ಭೂಮಿಯಿಂದ ಹೊರಗಡೆ ತೆಗೆಯಲ್ಲ. ಈ ರೀತಿ ಮಾಡೋದ್ರಿಂದ ಕೆಳಪದರದಲ್ಲಿರ್ತಕ್ಕಂಥ ಪೋಷಕಾಂಶಗಳು ಮೇಲ್ಗಡೆ ಬರುತ್ತವೆ, ಮಣ್ಣಿನ ಮೇಲ್ಭಾಗಕ್ಕೆ. ಅದು ಕಬ್ಬಿನ ಒಂದು ವ್ಯವಸಾಯಕ್ಕೆ ಅನುಕೂಲ, ಪೂರಕವಾಗಿ ಅನುಕೂಲ ಆಗುತ್ತೆ. ಅದನ್ನು ಮಾಡಿ ಆ ಹಸಿರೆಲೆಯನ್ನು ಮತ್ತೆ ಮಣ್ಣಿಗೆ ಸೇರಿಸೋದ್ರಿಂದ ನಮಗೆ ಸಾಕಷ್ಟು ಸಾವಯವ ಅಂಶ ಹೆಚ್ಚಿಗೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಆಗುತ್ತೆ. ಮತ್ತು ಕಬ್ಬಿನ ಇಳುವರಿ ಖಂಡಿತವಾಗಲೂ ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಇಲ್ಲಿ ಅನುಕೂಲ ಆಗುತ್ತೆ. ಈ ದೃಷ್ಟಿನಲ್ಲಿ ಅಂತರ ಬೆಳೆಗಳನ್ನು ಮಾಡಬೇಕು. ಇಲ್ಲ ಯಾವುದೇ ಅಂತರ ಬೆಳೆಗಳನ್ನು ಸಾಧ್ಯ ಆಗದೇ ಇದ್ದರೆ ಹಸಿರೆಲೆ ಬೆಳೆಗಳನ್ನು ಮಾಡಿ 5% ಹೂವಾಡೋ ಹಂತದಲ್ಲಿ ಅದನ್ನು ಮತ್ತೆ ಮಣ್ಣಿಗೆ ಸೇರಿಸಿ ಈ ರೀತಿ ವ್ಯವಸಾಯ ಮಾಡಿಕೊಂಡು ಕಬ್ಬಿನ ಬೇಸಾಯ ಮಾಡಬೇಕು. ಬರೀ ಕಬ್ಬನ್ನು ಹಾಕೋದ್ರಿಂದ ಏನೂ ಪ್ರಯೋಜನ ಆಗಲ್ಲ. ಕಬ್ಬಿನ ಜೊತೆಗೆ ಯಾವುದಾದ್ರೂ ಅಂತರ ಬೆಳೆಗಳನ್ನು ಅಥವಾ ಹಸಿರೆಲೆ ಬೆಳೆಗಳನ್ನು ರೈತ ಬಾಂಧವರು ಮಾಡಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ನೀರು ಚೆನ್ನಾಗಿ ಬಸ್ತೋಗುವಂಥ ಮಣ್ಣು, 6.5ರಿಂದ 7.5 pH ಇರ್ತಕ್ಕಂಥ ಆ ಮಣ್ಣಲ್ಲಿ ನಾವು ಕಬ್ಬಿನ ವ್ಯವಸಾಯ ಮಾಡ್ತೀವಿ. ಅಂದರೆ ಈ ರಸಸಾರ 6.5ರಿಂದ 7.5 ಇರಬೇಕು, ನೀರು ಚೆನ್ನಾಗಿ ಬಸ್ತೋಗುವಂಥ ಮಣ್ಣಾಗಬೇಕು. ಈ ಮಣ್ಣಲ್ಲಿ ನಾವು ಕಬ್ಬಿನ ವ್ಯವಸಾಯ ಮಾಡ್ತೀವಿ. ಈ ಎಲ್ಲ ಮಣ್ಣುಗಳಲ್ಲೂ ಸಹ ಈ ಅಂತರ ಬೆಳೆಗಳನ್ನು ನಾವು ಖಂಡಿತವಾಗ್ಲೂ ವ್ಯವಸಾಯ ಮಾಡಲಿಕ್ಕೆ ಅವಕಾಶ ಇದೆ, ಮಾಡ್ಕೋಬೋದು.